ಗಿಫ್ಟ್ ಅಂತ ಇಂಥ ಡ್ರೆಸ್ ಎಲ್ಲ ತೆಗೆದು ಕೊಡಲಿಲ್ಲ ಅವನಿಗೆ ಉಂಟಲ್ಲ. ನಾವು ಪ್ರಾಮಿಸ್ ಮಾಡಿದ್ದು ನಾನು ಮತ್ತು ನನ್ನ ಹಸ್ಬೆಂಡ್, ಎಂತ ಗೊತ್ತುಂಟ
ಬಲ ಇಜೆ ಬರ್ಪುಣೆ ಬರಿಯೇ.
ಫ್ರೆಂಡ್ಸ್. ಹಾಗೆಯೇ ನೀವು ಕೇಳಿದಂತಹ ಕೆಲವು ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಉತ್ತರ ಕೊಡುವ ಪ್ರಯತ್ನ ಮಾಡಿದ್ದೇನೆ. ಹಾಗೆ ಎಲ್ಲಿ ಸಹ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ ಆಯಿತಾ.
ಬೆಲ್ಟ್ ಬೆಲ್ಟ್ ಬಲ ಜೋಯ್ ಜೈ ಬಲ ಬಲ ಜೋಯ್ ಜೈ ಪೋ ಪೋ ಖತೋನ್ ಗುಡ್ ಬಾಯ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to AshwiniVlogs. ನಿಮಗೆ ಈ ವಿಡಿಯೋ ನೋಡುವಾಗ ಆಶ್ಚರ್ಯ ಆಗ್ಬೋದು, ಹೇ ಮೊನ್ನೆ ಮಗ ಹೋದದ್ದು ಅಂತ ಹೇಳಿದರೆ ಇವತ್ತು ಪುನಃ ಮಗ ಬಂದಿದ್ದಾನಲ್ಲ ಅಂತ ಹೇಳಿ. ಹೌದು ಅಂತ, ಅವನು ಆ್ಯಕ್ಚುಲಿ ಲೋನ್ ಸ್ಯಾಂಕ್ಷನ್ ಆಗ್ತದೆ, ಹಾಸ್ಟೆಲ್ ಫೀಸ್ ಎಲ್ಲ ಕಟ್ಟಬೇಕು ಅಂತ ಹೇಳಿ ಹೋದದ್ದು. ಆಮೇಲೆ ಏನಾಯ್ತು ಹೇಳಿದರೆ ಅಪ್ಪಂದು ಸೈನ್ ಬೇಕು ಅಂತ ಆಯಿತು. ಹಾಗೆ ಒಂದು ಅವನು ಕೊರಿಯರಲ್ಲಿ ಅಥವಾ ಸ್ಪೀಡ್ ಪೋಸ್ಟಲ್ಲಿ ಕಳಿಸಬೇಕು, ಅದು ಲೇಟ್ ಆಗ್ತದೆ ಅಂತ ಹೇಳಿ ಅವನೇ ಎದ್ದುಕೊಂಡು ಬಂದಿದ್ದಾನೆ. ರಾತ್ರಿ ಹೊರಟು ಬೆಳಿಗ್ಗೆ ಇಲ್ಲಿಗೆ ಇಲ್ಲಿಗೆ ತಲುಪಿದ. ಅವಳು ಬೆಳಿಗ್ಗೆ ಹೋಗುದು, ಇವನು ಅದೆಲ್ಲ ಕೆಲಸ ಮಾಡಿಸಿಕೊಂಡು ರಾತ್ರಿ ಆಗುವಾಗ ಪುನಃ ಹೋಗುದು ಇವನು.
ಜಾಯ್ತೆ ಕಿಟ್ಟು
ಇವತ್ತು ನಿಸರ್ಗನಿಗೋಸ್ಕರ ರವಾ ಇಡ್ಲಿ. ಹಾಗೆ ಫ್ರೆಂಡ್ಸ್, ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಮಗಳನ್ನು ನಾವು ಬಸ್ಸಿಗೆ ಬಿಟ್ಟೆವು. ಬೆಳಿಗ್ಗೆ ಅಂದರೆ ಅವಳಿಗೆ ಇಲ್ಲಿಂದ ಎಷ್ಟು ಬೇಗ ಹೊರಡ್ತಾಳೆ ಅಷ್ಟು ಒಳ್ಳೆಯದು, ಅಂದರೆ ಮತ್ತೆ ಅಲ್ಲಿಗೆ ಬೇಗ ಮುಟ್ತಾಳಲ್ಲ, ಕತ್ತಲಾಗುವ ಆಗುವುದಕ್ಕಿಂತ ಮೊದಲು ಮೈಸೂರಿಗೆ ಹೋಗಿ ತಲುಪ್ತಾಳೆ, ಮತ್ತು ಸೇಫಾಗಿ ಪಿ ಜಿಗೆ ಹೋಗಿ ಸೇರ್ಕೊಳ್ಬೋದಲ್ಲ. ಹಾಗೆ ಆದಷ್ಟು ಬೇಗ ಹೋಗುವ ಹಾಗೆ ಅರೇಂಜ್ಮೆಂಟ್ ಮಾಡೋದು. ಮತ್ತು ಅರ್ಧ ಗಂಟೆಗೊಂದು ಬಸ್ ಉಂಟು ಮೈಸೂರಿಗೆ, ಬಟ್ ಆದರೆ ಸಹ ನಾವು ನಮ್ಮ ಸೇಫರ್ ಸೈಡ್ ಇದ್ದರೆ ಒಳ್ಳೆಯದಲ್ಲ. ಹಾಗೆ ಮಗಳನ್ನು ಬಸ್ಸಿಗೆ ಬಿಟ್ಟ ಆಯಿತು. ಅದರ ನಂತರ ನಾವು ಅಲ್ಲಿಂದ ನನ್ನ ಮಗನಿಗೆ ಉಂಟು, ನಾವು ಲಾಸ್ಟ್ ಟೈಮ್ ಡಿ ಮಾರ್ಟಿಂದ ಕೆಲವು ಡ್ರೆಸ್ ಎಲ್ಲ ತಗೊಂಡದ್ದು ಆಯಿತಾ, ಅದೆಲ್ಲ ಶ್ರಿಂಕ್ ಆಗಿದೆ ಅಂತೆ. ಹಾಗೆ ಅವನಿಗೆ ಹೇಗೆ ಸಹ ಬರ್ಡೇ ಗಿಫ್ಟ್ ಅಂತ ಇಂಥ ಡ್ರೆಸ್ ಎಲ್ಲ ತೆಗೆದು ಕೊಡಲಿಲ್ಲ ಅವನಿಗೆ ಉಂಟಲ್ಲ. ನಾವು ಪ್ರಾಮಿಸ್ ಮಾಡಿದ್ದು ನಾನು ಮತ್ತು ನನ್ನ ಹಸ್ಬೆಂಡ್, ಎಂತ ಗೊತ್ತುಂಟ, ನಾವಿಬ್ಬರು ಕೂಡ ಬೆಳಿಗ್ಗೆ ಎದ್ದು ನಮ್ಮ daily routine ಪಂಕ್ಚುಯಲ್ ಆಗಿ ಮಾಡ್ತೇವೆ, ಮತ್ತು ಎಕ್ಸಸೈಸ್ ನಾನು ಟೂ ಟೈಮ್ಸ್ ಮಾಡ್ತೇನೆ ಡೈಲಿ ಅಂತ ಹೇಳಿ. ಅದು ಆಗಲೇ ಇಲ್ಲ. ಅದಕ್ಕೆ ಅವನಿಗೆ ತುಂಬ ಬೇಜಾರಾಯಿತು, ನೀವು ಸುಮ್ಮನೆ ಮಾಡೋದೇ ಇಲ್ಲ ಅಂತ. ಅದಕ್ಕೆ ಅವನನ್ನು ಹೇಗಾದರೂ ಮಾಡಿ ಸ್ವಲ್ಪ ಕಾಂಪ್ರಮೈಸ್ ಮಾಡಬೇಕಲ್ಲ, ಅದಕ್ಕೆ ಬಾ ನಿಮಗೆ ಡ್ರೆಸ್ ಎಲ್ಲ ತೆಗೆದು ಕೊಡ್ತೇನೆ ಅಂತ ಹೇಳಿ ಡ್ರೆಸ್ ಎಲ್ಲ ತೆಗೆದುಕೊಡ್ಲಿಕ್ಕೆ ಕರ್ಕೊಂಡು ಹೋದೆವು. ಹಾಗೆ ಒಂದು ಮಧ್ಯಾಹ್ನದವರೆಗೆ ಅಲ್ಲೇ ಆಯಿತು. ಅಂದರೆ ನಾನು ಎಕ್ಸಸೈಸ್ ಮಾಡೋದಿಲ್ಲ ಅಂತಲ್ಲ, ಬಟ್ ಪಾಪ ಅಲ್ಲ, ಮಕ್ಕಳಿಗೆ ಬೇಜಾರಾಗಬಾರ್ದಲ್ಲ, ಅದಕ್ಕೋಸ್ಕರ ಆ ಥರ ಮಾಡಿದ್ದು. ಹಾಗೆ.
ಸೊ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇದು ವೀಡಿಯೋ ಆಯಿತಾ. ನನಗೆ ಆ ದಿವಸದ ವೀಡಿಯೋ ಅಷ್ಟೇ ಶೂಟ್ ಮಾಡಲಿಕ್ಕೆ ಆದದ್ದು. ರಾಮ್ ರಾಮ್ ಅಣ್ಣ, ರಾಮ್ ರಾಮ್ ಅಕ್ಕ, ರಾಮ್ ರಾಮ್ ಭೀಮಣ್ಣ, ರಾಮ್ ರಾಮ್. ಇಂಕ ಜಾನ ಕಣ್ಣಿಟ್ಟು ಬುಳ್ಕು ಬತ್ನವಲೆ. ನಮ್ಮಲ್ಲಿ ಉಂಟಲ್ಲ, ಎರಡು ದಿವಸದಿಂದ ಒಳ್ಳೆ ಮೆಣಸು ಕೊಯ್ತಾ ಇದ್ದಾರೆ, ಹಾಗೆ ಹುಲ್ಲಿಲ್ಲ ಅಂತ. ಹಾಗೀಗ ಬೆಳಿಗ್ಗೆ ಅದು ಬೈ ಹುಲ್ಲು ಹಾಕ್ತಾ ಇದ್ದಾರೆ, ಅದು ಕರುವಿಗೆ ಆಗಲಿಲ್ಲ ಕಾಣ್ತದೆ. ಹಾಗೆ ಅವನ ಅವನಿಗೆ ಅದು ಹೀಟಾಗಿ ಕಣ್ಣಲ್ಲಿ ಇದು ಬರುದು ಅಂತ ಹೇಳ್ತಾರೆ, ಅದಕ್ಕೆ ಗೊತ್ತಿಲ್ಲ ನನಗೆ, ಬಿಳಿ ಬಿಳಿ ಬರ್ತದಲ್ಲ ನೀರು ಅದು.
ಫ್ರೆಂಡ್ಸ್, ನೀವು ಇಷ್ಟರವರೆಗೆ ನಾನು ನೀರು ದೋಸೆ ಮಾಡೋದು ನೋಡಿದ್ದೀರಲ್ಲ, ಬಟ್ ನಾನು ಯಾವ ರೀತಿ ಮಾಡ್ತೇನೆ ಅಂತ ನಿಮಗೆ ಗೊತ್ತಿಲ್ಲಲ್ಲ. ಸೊ ಆ ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ತೇನೆ ಆಯಿತಾ. ನಾನು ನೋಡಿ ಯಾವುದೇ ದೋಸೆ ಅಕ್ಕಿ ಸಹ ಆಗ್ತದೆ ಆಯಿತಾ, ಬಟ್ ಅದು ಕಡಿ ಅಕ್ಕಿ ಸಿಗ್ತದಲ್ಲ ಸೋನಾ ಮಸೂರಿದು, ಅದು ಮಾತ್ರ ತಗೊಳ್ಬಾರ್ದು. ಮತ್ತು ಯಾವುದು ಅಕ್ಕಿ ಸಹ ಆಗ್ತದೆ. ಆ ಒಂದು ನಾನು ಮೂರು ಪಾವು ಅಕ್ಕಿ ತಗೊಂಡ್ರೆ ಅದಕ್ಕೆ ಒಂದು ಸ್ವಲ್ಪ ಒಂದು ಎಷ್ಟು ಒಂದು ನಾಲ್ಕೈದು ಸ್ಪೂನ್ನಷ್ಟು ತೆಂಗಿನಕಾಯಿಯನ್ನು ಹಾಕೋದು. ಜಾಸ್ತಿ ತೆಂಗಿನಕಾಯಿ ಹಾಕಿದರೆ ಅದು ಕಲರ್ ಬ್ರೌನ್ ಆಗ್ತದೆ ಮತ್ತು ಕರುಕುರು ಆಗ್ತದೆ. ನಮಗೆ ಸಾಫ್ಟ್ ಆದಂತಹ ನೀರು ದೋಸೆ ಬೇಕು ಅಂತಾದರೆ ಸ್ವಲ್ಪ ತೆಂಗಿನಕಾಯಿ ಹಾಕಬೇಕು. ಮತ್ತು ಆವಾಗವಾಗಲೇ ಅದನ್ನು ಮಾ ದೋಸೆ ಮಾಡಲಿಕ್ಕೆ ಸಹ ಆಗ್ತದೆ. ಮತ್ತು ಇನ್ನೊಂದು, ಕೆಲವರು ಅನ್ನ ಎಲ್ಲ ಹಾಕ್ತಾರೆ. ನಮ್ಮಲ್ಲಿ ಅದು ಹಿಂದೆ ಉಳಿದ ಹಿಂದಿನ ದಿವಸದ ಅನ್ನ ಎಲ್ಲ ಗಂಡಸರು ಯೂಸ್ ಮಾಡೋದಂತ ಇಲ್ಲ ಅಲ್ಲ, ಹಾಗೆ ನಾವು ಅನ್ನ ಎಲ್ಲ ಹಾಕೋದಿಲ್ಲ. ಬಟ್ ಬಟ್ ಇಷ್ಟರಲ್ಲೇ ಅಷ್ಟು ಸಾಫ್ಟ್ ಆದಂತಹ ಎಷ್ಟು ತೆಳು ಸಹ ಮಾಡಲಿಕ್ಕೆ ಆಗ್ತದೆ ನೀರು ದೋಸೆಯನ್ನು. ಸೊ ಇದೊಂದು ನನ್ನ ಟಿಪ್ಸ್. ನಮಗೆ ನೋಡಿ ಸೂರ್ಯದೇವರು ನನ್ನ ಕಿಚನಿನ ಕಿಟಕಿಯಲ್ಲಿ ನೋಡ್ತಾ ಇದ್ದಾರೆ ಅವರು. ಫ್ರೆಂಡ್ಸ್, ಹಾಗೆಯೇ ನೀವು ಕೇಳಿದಂತಹ ಕೆಲವು ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಉತ್ತರ ಕೊಡುವ ಪ್ರಯತ್ನ ಮಾಡಿದ್ದೇನೆ. ಹಾಗೆ ಎಲ್ಲಿ ಸಹ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ ಆಯಿತಾ. ನಿಮಗೆ ನನ್ನ ವಿಡಿಯೋದಲ್ಲಿ ಒಂದು ಹಕ್ಕಿ ಕೂಗುದು ಕೇಳ್ತಾ ಇರ್ಬೋದಲ್ಲ, ಅದು ಯಾವ ಹಕ್ಕಿ ಅಂತ ನಿಮಗೆ ಗೊತ್ತಿದ್ರೆ ಹೇಳಿ ಆಯಿತಾ. ಅದು ಇಡೀ ದಿವಸ ರಾತ್ರಿ ಹಗಲು ಕೂಗ್ತಾ ಇರ್ತದೆ ಅಂತ. ಅದಕ್ಕೆಂತ ಪ್ಯಾರ್ ಮಿಸ್ ಆಯಿತಾ ಎಂತ ಆಯಿತು ಅಂತ ಗೊತ್ತಿಲ್ಲ. ಒಂಥರ ಮಳೆಗಾಲಕ್ಕೆ ಮಳೆ ಹತ್ತಿರ ಬರುವಾಗ ಕೂಗುವ ಹಕ್ಕಿ ಹಾಗೆ ಉಂಟು. ಅದೆಂತ ಅಂತ ಹೇಳಿ ಆಯಿತಾ ನನಗೆ ಪ್ಲೀಸ್.
ಇದು ನೋಡಿ ನಮ್ಮ ಮಟ್ಕಾ ಚಾಯ್, ಮಟ್ಕಾ ಚಾಯ್ ಎಷ್ಟು ಒಳ್ಳೆ ಆಗ್ತದೆ ಗೊತ್ತುಂಟಾ? ಒಳ್ಳೆ ಸ್ಮೆಲ್ ಬರ್ತದೆ ಬಿಸಿ ಬಿಸಿ ಹಾಕಿ ಕುಡಿಯುವಾಗ. ಮತ್ತು ಇನ್ನೊಂದು ಬೆಲ್ಲದ ಚಹಾ ಮಾಡಿದ್ರಲ್ಲಿ ಕುಡಿಬೇಕಾಯ್ತಾ, ಭಾರಿ ಟೇಸ್ಟ್ ಆಗ್ತದೆ. ಟ್ರೈ ಮಾಡಿ ಆಯಿತಾ, ಹೀಗೆ ಮಣ್ಣಿನ ಕಪ್ಪು ಸಿಕ್ಕಿದರೆ ನೀವು ಕೂಡ ಭಾರಿ ಖುಷಿಯಾದ ಟೇಸ್ಟಿಯಾದಂತಹ ಟೀ ರೆಡಿಯಾಗಿದೆ. ಬಲ ಇಜೇ ಬರ್ಪಣೆ ಬರಿಯೇ. ನನ್ನ ಫ್ರೆಂಡ್ ಬೆಕ್ಕಿನ ಮರಿ ಉಂಟಲ್ಲ ಮುನ್ನು, ಅದು ನನ್ನ ಒಟ್ಟಿಗೆ ಬರುದು ಅಂತ ಈಗ ತೋಟಕ್ಕೆಲ್ಲ ಭಾರಿ ಖುಷಿ ಅದಕ್ಕೆ. ನನಗೆ ಸಹ ಹಾಗೆ, ನನಗೆ ಒಂದು ಒಳ್ಳೆ ಕಂಪನಿ ಅಂತ ಖುಷಿಯಾಗುದು ಅದರೊಟ್ಟಿಗೆ. ಎಂತ ಗೊತ್ತುಂಟ ಇದು, ನಮ್ಮಲ್ಲಿ ಈಗಷ್ಟೇ ಎರಡನೇ ಸರ್ತಿಯ ಅಡಿಕೆ ಕೊಯ್ಲಾಗ್ತಾ ಉಂಟು ನೋಡಿ. ಇಷ್ಟು ಟೈಮ್ ಆಯ್ತು ಅಂದರೆ ಕೆಲಸದವರು ಸಿಗುವುದೇ ಇಲ್ಲ ಅಂತ, ಮರಕ್ಕೆ ಹತ್ತಿ ಕೊಯ್ಯುವವರೇ ಸಿಗುವುದಿಲ್ಲ. ದಮ್ಮಯ್ಯ ಹಾಕಿ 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 ಹೇಗಾದರೂ ಹಬ್ಬ ಹಬ್ಬ ಅಂತಾಯ್ತು, ಇನ್ನಿಲ್ಲ ಕೊಯ್ಲು ಈ ವರ್ಷ. ಇವತ್ತು ಭಾರಿ ಟೈಮ್ನ ನಂತರ ಕುಚಲಕ್ಕಿ ಇದು ಅನ್ನ ಇಡ್ತಾ ಇದ್ದೇನೆ. ಅಂದರೆ ಕೆಲಸದವರಿಗೆ ಎಲ್ಲರಿಗೆ ಸಹ ಇದೇ ಆಗಬೇಕಲ್ಲ ಕುಚಲಕ್ಕಿ. ನಮಗೆ ಅಡಿಕೆ ಹಾಕಲಿಕ್ಕೆ ಮೂರು ಜನ ಇದ್ದಾರೆ, ಮತ್ತು ಇಬ್ಬರು ಅಡಿಕೆ ಕೊಯ್ಲಿಕ್ಕಿದ್ದಾರೆ. ಹಾಗೆ ಇಷ್ಟು ಜನಕ್ಕೆ ಈಗ ಅನ್ನ ಮತ್ತು ಸಾಂಬಾರು ಆಗಬೇಕು ಇವತ್ತು. ನೋಡಿ ಅದು ಕೆಂಡದಲ್ಲಿಯೇ ಬೇಯುವುದು. ನಾನುಂಟಲ್ಲ ಅವರಿಗೆಲ್ಲ ಹುಲ್ಲೆಲ್ಲ ಹಾಕಿಯೇ ಬಂದದ್ದು. ಅಲ್ಲಿ ನೋಡಿದರೆ ವರ್ಧನ್ ಅವನ ಹುಲ್ಲೆಲ್ಲ ಖಾಲಿ ಮಾಡಿ ಹೋಗಿ ವಾರಿಜಂದು ಹುಲ್ಲು ತಿಂತಾ ಇದ್ದಾನೆ, ಹಗ್ಗ ಬಿಡಿಸಿಕೊಂಡು ಹೋಗಿ. ಅದಕ್ಕೆ ನನ್ನ ಹಸ್ಬೆಂಡ್ ಬೊಬ್ಬೆ ಹಾಕಿ ಕರೀತಾ ಇದ್ದಾರೆ. ಹಾಗೀಗ ನಾನು ಅಲ್ಲಿಗೆ ಸ್ಪಾಟಿಗೆ ತಲುಪಿದ್ದೇನೆ. ಇನ್ನು ಆಪರೇಷನ್ ಸಕ್ಸಸ್ಸಾ ಎಂತ ಅಂತ ನೋಡಬೇಕು, ಕಟ್ಲಿಗೆ ಸಿಗ್ತಾನ ಓಡ್ತಾನ ಅಂತ ಹೇಳಿ ನೋಡಿ ಏನಾಗ್ತದೆ ಅಂತ. ಇವತ್ತು ನಮ್ಮ ವರ್ಧನನ್ನು ಯಾರು ಕಟ್ಟುವುದ್ರಲ್ಲಿ ಸಕ್ಸಸ್ಫುಲ್ ಆಗ್ತಾರೆ ಅಂತ. ಎಂತ ಬತ್ತೇನಾ?
ಎಂತ ಪಂತಿಯ ಉಂಟು
ಅಂತ ಇಂಡತ
ಅದು ಚೂರಾಯಿ ಬರ.
ಇಂದ.
ಅಲ್ಲ ಜಾಯ್ ಪಾಲ್ ಕೇರೋಣೆ.
ಆಯ್ನ ನಿಂಗೆ ತಾನ ಆತು.
ಫ್ರೆಂಡ್ಸ್, ನಾನು ನನ್ನ ಮನಸ್ಸಿಗೆ ತುಂಬ ಟೆನ್ಷನ್ ಆಗುವಾಗ ಅಥವಾ ಬೇಸರ ಆಗುವಾಗ ಮಾಡುವ ಕೆಲಸ ಎಂತ ಅಂತ ನೋಡಿ. ನಾನು ಮಾಡುವಂತಹ ಕೆಲಸದಲ್ಲಿ ಇದು ಸಹ ಒಂದು, ನನಗೆ ಮೈಂಡಿಗೆ ತುಂಬ ಇದರಿಂದ ರಿಲ್ಯಾಕ್ಸೇಷನ್ ಸಿಗ್ತದೆ. ಸೊ ನೀವೆಲ್ಲ ಮನಸ್ಸಿಗೆ ದುಃಖ ಆದಾಗ ಅಥವಾ ಟೆನ್ಷನ್ ಆದ ಆದಾಗ ಏನು ಹೇಗೆ ರಿಲ್ಯಾಕ್ಸ್ ಆಗ್ತೀರಿ ಅಂತ ನನ್ನ ಜೊತೆ ಶೇರ್ ಮಾಡಿ ಆಯಿತಾ ಕಾಮೆಂಟಲ್ಲಿ.
ಮೂಕೆರ ಬನ್ನಿ ಗೊತ್ತಲ್ಲ ಮುಗಿರ ಮುಕ್ಕೆಲ್ಲ ಬೆಟ್ಟು ಹಾಂ. ನಮಃ ಶಿವಾಯ, ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ. ಪಾಡಿ ಪಾಡಿ ಚಾಚಿ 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 ಮುಟ್ಟೆ. Good boy, good boy, good boy. ಮೇಲೆ ಟೆಕತೊಂಡ ಚಾಚಿ ಅಂಚ.
ನೋಡಿದ್ರೆ ಫ್ರೆಂಡ್ಸ್, ನಮ್ಮ ವರ್ಧನ ನೋಡಿ ಎಷ್ಟು ಒಂದು ಒಳ್ಳೆಯ ಒಂದು ಬುಲ್ ಅಂತ ಹೇಳಿದರೆ ಉಂಟಲ್ಲ, ದೇವರಂತಹ ನಂದಿ ಆಯಿತಾ ನಂದು.
ಗುಡ್ ಬಾಯ್.
ನಾನು ಚಾಚಿ ಅಂತ ಹೇಳಿದರೆ ಆಯಿತಾ, ಅವನು ಮಲಗಿ ಆಯಿತು. ಅವನಿಗೆ ಮಲಗಬೇಕಾದ್ರೆ ಒಂದು ಅವನ ಕುತ್ತಿಗೆ ಎಲ್ಲ ಸವರ್ಬೇಕು. ಈಗ ಎಂತ ಸಹ ಇಲ್ಲ, ಅವನ ಹತ್ರ ಹೋಗಿ ಒಂದು ಪದ್ಯ ಹೇಳಿದರೆ ಅವನು ಮಲಗುದೇ ಪಾಪ ಆಯಿತಾ. ಇಂತಹ ಒಂದು ನಂದಿಯನ್ನು ನೀವು ಯಾರಾದರೂ ನೋಡಿದ್ದೀರಾ? ಎಷ್ಟು ಇದು ನೋಡಿ. ಮತ್ತು ಅವನನ್ನು ಮಸಾಜ್ ಮಾಡಬೇಕಂತೆ. ನಾನು ಅಲ್ಲಿಂದ ಎದ್ದು ಈಚೆ ಬಂದ ಕೂಡಲೇ ಅವ ಹೇಳ್ತಾನೆ.
ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ. ಚಮ್ಮನು ಶೀಲೆಂಪೊಡ ಎನ್ನ ಚಮ್ಮನು ಶೀಲೆಂಪೊಡಪ್ಪ. ಮಹಾಮಾತೆ ಸಿರಿದೇವಿಯೇ, ಓ ಮಹಾಮಾತೆ ಶ್ರೀದೇವಿ, ಎನ್ನ ಮಹಾಮಾತೆ ಶ್ರೀದೇವಿ, ಭೂದೇವಿ ಪರಮೇಶ್ವರಿ, ಭೂದೇವಿ. ಅರೆ ನಾನು ಪಾತೆರ್ನತೇನಟ ಚಂಬು.
ಹಾಗೆ ಇದು ಸಂಜೆಗೆ ಅವರಿಗೆ ಕೊಡಲಿಕ್ಕೆ ಹಿಂಡಿ ರೆಡಿ ಮಾಡ್ತಾ ಇದ್ದೇನೆ. ಎಂತ ಗೊತ್ತುಂಟ, ಎಷ್ಟು ಹುಲ್ಲಿದ್ರೆ ಸಹ ಉಂಟಲ್ಲ, ಹಿಂಡಿ ಕೊಡದಿದ್ದರೆ ಹಸುಗಳು ವೀಕ್ ಆಗಿಯೇ ಆಗ್ತದೆ ಅಂತ. ಹಾಗೆ ಈಗ ಕಡಲೆ ಹಿಂಡಿ ಮತ್ತು ಎಳ್ಳು ಹಿಂಡಿ, ತೆಂಗಿನ ಹಿಂಡಿ ಇಷ್ಟನ್ನು ಮಿಕ್ಸ್ ಮಾಡಿ ನಾನು ನೀರಲ್ಲಿ ಹಾಕಿಟ್ಟು ಹೋಗುದು. ಮತ್ತು ಸಂಜೆ ನಾಲ್ಕು ಗಂಟೆ ಆಗುವಾಗ ಹಿಂಡಿಗೆ ಸ್ವಲ್ಪ ಗೋಧಿ ಬೂಸ ಸೇರಿಸಿ ಕೊಡುದು.
ಪಾತಾರ ನೀನು ಆಯ್ತು. ಬಳಿಕನಾ? ಬಳಿಕ ಬಳಿಯೋಡ. ಹಾಂ.
ಹಾಗೆ ಸಂಜೆದು ಹಾಲು ಕರೆದೆಲ್ಲ ಆಯಿತು ಫ್ರೆಂಡ್ಸ್. ಹಾಗೆ ಇವತ್ತು ಶಂಭುವನ್ನು ಸ್ವಲ್ಪ ವಾಕಿಂಗ್ ಹೋಗಲಿ ಅಂತ ಬಿಟ್ಟದ್ದು, ಶಂಭು ಮತ್ತು ವೃದ್ಧಿಯನ್ನು. ಅಯ್ಯೋ ಅವಳುಂಟಲ್ಲ ಹುಡುಕಿ ಹುಡುಕಿ ಇವನಿಗೆ ಹಾಯುದು ಅಂತ, ಇವನೆಲ್ಲ ಹೋಗಿ ಅಡಗಿ ನಿಂತು ಎಲ್ಲ ಮೇಯುದು. ಇವಳಿಗೊಂದು ಅಂದರೆ ಕಿವಿಗೆ ಗಾಳಿ ಹೊಕ್ಕಿದ ಹಾಗೆ ಆಗಿದೆ ಇವಳಿಗೆ, ವೃದ್ಧಿಗೆ. ಸಣ್ಣ ಮಕ್ಕಳ ಹಾಗೆ ಮಾಡ್ತಾ ಇದ್ಲು ಅವಳು.
ಏರಿಯ ಫೋನ್ ತವ ಎರಡು ಗೊಬ್ಬುಣ. ಬೈ ಸುಸು ಪದನ್ ಬೆಲ್ಟ್ ಪದನ್. ಹಾಂ ಹಾಂ ಬಲೆ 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 ಬೆಲ್ಟ್ ಪದನ್ ಬೆಲ್ಟ್. ಇದು ಒಂದುಂಟ ನನಗೆ ಒಂದು ಮೂರು ವರ್ಷದ ಮಗು ಇದ್ದ ಹಾಗೆ ಮನೆಯಲ್ಲಿ. ಬೆಲ್ಟ್ ಮಾಡೋಣ ನೋಡು. ಬಲೆ ಚಿನ್ನಮನ್ನು ಚಿನ್ನಮನ್ನು. ಓ ಅಂದೇನು ಒಳಪೆರ ದುಂಬು ಮುಳು ಬತ್ತ ತಾತ್ನ ಬಿದ್ದೇಯಿ. ಚಿನ್ನಮನ್ನು ಎಂತ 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 ಬೆಲ್ಟ್ ಮಾಡ್ಕ ಪಾತನ್. ಬಂಟಿ ಅವನ ಆಂಗ್ಸೈಟಿ ಎಕ್ಸೈಟ್ಮೆಂಟ್ ಕಂಟ್ರೋಲ್ ಮಾಡೋದು ಹೇಗೆ ನೋಡಿ. ಬಾಯಲ್ಲಿ ಎಂತಾದರೂ ಕಚ್ಚಿಕೊಂಡು ಬೇಕು ಅವನಿಗೆ, ಒಂದು ಬೈರಾಸು ಇಲ್ಲಾಂದರೆ ಕೋಲು ಎಂತಾದರೂ ಬೇಕು ಬಾಯಲ್ಲಿ. ಬೆಲ್ಟ್ ಮಾಡೋಣ, ಬೆಲ್ಟ್ ಮಾಡೋಣ ಸುಖ ಪಾಡೋಣ ಬೆಲ್ಟ್. ಹಾಂ ಬೆಲ್ಟ್ ಮಾಡೋಣ, ಪಾಡೋಣ ನಮ್ಮೂಳು ಬೆಲ್ಟ್ ಪಾಡು, ಬೆಲ್ಟ್ ಪಾಡು, ಬೆಲ್ಟ್ ಪಾಡು, ಹುಷಾರು ಪಾಡೋಣ. ಪತೋಣ ಬೆಲ್ಟ್ ಪತೋಣ ಬಂಟಿ ಬೆಲ್ಟ್ ಪತೋಣ belt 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 good. <laughs> ಅವು ಎಂಚಿನ ಅಂಚ ಬೆಲ್ಟ್ ಮುಳು ಒಂದು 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 ಪತೋಣ ಒಂದು take take it take it Bunty take it belt take it. Friends ಈಗ ಗಂಟೆ ಎಷ್ಟು ಗೊತ್ತುಂಟಾ? ಹತ್ತುವರೆ ಆಗಿದೆ. ನಮ್ಮ ಬಂಟಿ ಬಾಬನನ್ನು ಮಲಗಿಸುವ ಟೈಮ್. ಮಲಗಿಸಲಿಕ್ಕೆ ಉಂಟಲ್ಲ ಅವನಿಗೆ ಸುಸ್ಸು ಮಾಡಿಸದೆ ಮಲಗಲಿಕ್ಕೆ ಅವನು ಕೇಳುವುದಿಲ್ಲ, ಅವನು ಕೂಗುದು ಅಂತ ನಮಗೆ ನೆನಪು ಮಾಡಿಸುದು ನಾನು ಒಳಗೆ ಇದ್ದರೆ. ಅದರೊಟ್ಟಿಗೆ ನಮ್ಮ ಚಿನ್ನು ಮುನಿ ಇದ್ದಾರಲ್ಲ ಅವರನ್ನು ಸಹ ಒಟ್ಟಿಗೆ ಕರ್ಕೊಂಡು ಬರುದು ನಾನು ರಾತ್ರಿ ಸುಸು ಮಾಡಲಿಕ್ಕೆ. ಬಲೆ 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 ಹೇಳಿದರೆ ಆಯಿತು, ಬಂದಾಯಿತು ನೋಡಿ. ಓ ಇಲ್ಲಿದ್ದಾರೆ, ಕಾಣುದಿಲ್ಲ ಮಾರ್ರೆ. ಬೈ. ಇವರು ರಾತ್ರಿ ಬಂದು ಇಲ್ಲಿ ಬೆಟ್ಟ ಮಾಡಿ ಇಡ್ತಾರೆ. <laughs> ಚಿನ್ನು ಉಂಡು ಚಿನ್ನು. ಹುಣ್ಣಿಮೆಯ ಚಂದ್ರ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಅಲ್ಲ. ಒಳ್ಳೆಯರೆ ಬಲೆ ಬೋಬಣ ಬಂಟಿನ ಚಾಚೋ ಯಾರ ಪೊಯ್ ಬಲೆ. ಅದೊಂದು ನೋಡಿ ಅಂತೆ ಕಣ್ಣು ಗ್ರೀನ್ ಕಣ್ಣು ನೋಡಿ ಇವನ ಬಾಯಲ್ಲಿ ನೋಡಿ. ನಾನು ಹೇಳಿದಲ್ಲ ಅವನಿಗೆ ಎಂತ ಹೇಳುದು, ಎಕ್ಸೈಟ್ಮೆಂಟ್, ಬಂಟಿಗೆ ಎಕ್ಸೈಟ್ಮೆಂಟ್ ತಡಿಲಿಕ್ಕಾಗುದಿಲ್ಲ ಅಂತ ಹೋಗುದು ನೋಡಿ. ಚೋಂಕ್ರ, ಏ ಚೋಂಕ್ರ ಪಾ ಕೋಲು ತಿನ್ಪಾಯೆ, ಬ್ಯಾಡ್ ಬಾಯ್ ತಿನ್ಪಾನ ಕೋಲು ಕೋಲಾಗಿಪ್ಪ. ಸಾರಿ ಪಣ ಬಂಟಿ, ಸಾರಿ ಪಣ ಎಂಕ. ಆ ಗುಡ್ ಬಾಯ್. <laughs> ಪೋಯ್ ಚಾಚಿಕ ಸ್ಲೀಪ್ ಬಲ ಜೋಯ್ ಜೈ ಬಲ ಬಲ ಜೋಯ್ ಜೈ ಪೋ ಪೋ ಖತೋನ್. ಗುಡ್ ಬಾಯ್ ಬಂಟಿ ಬಾಬಾ, ಗುಡ್ ಬಾಯ್. ಈಗ ಅವನಿಗೆ ಉಂಟಲ್ಲ ಈ ಸೋಫಾದ ಹಿಂದೆ ಮಲಗುದಂದ್ರೆ ಭಾರಿ ಇಷ್ಟ. ಸುಗ ಪದೆಪ್ಪ ಬಾಣ್ನೇರು ಬಾಲೆಗ. ಜೋ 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 ಜೋ. ಅಮೆಝಾನ್ ಇದ್ದು, ಅಮೆಜಾನ್ನಲ್ಲಿ ನಾನು ಚಪ್ಪಲ್ ತಗೊಂಡಲ್ಲ, ಅದರ ಲಿಂಕ್ ಬೇಕು ಕೇಳಿದ್ರಲ್ಲ, ಅದನ್ನು ನಾನಿವತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ ಆಯಿತಾ. ಮತ್ತು ನೀವೊಬ್ಬರು ಕೇಳಿದ್ರಿ ನಾನು ಟ್ಯಾಗ್ಸ್ ಎಲ್ಲ ಹೇಗೆ ಹಾಕೋದು ಅಂತ. ಅದಕ್ಕೆ ಎಂತ ಅಂತವೇ ಇಲ್ಲ ಅಂತ, ಅಂದರೆ ನನಗೆ ಗೊತ್ತಾಗೋದಿಲ್ಲ, ಒಂದು ಅಂದಾಜಲ್ಲಿ ಹಾಕೋದು. ಆ್ಯಕ್ಚುಲಿ ಹೇಳ್ತಾರೆ ಒಂದು ಐದು ಟ್ಯಾಗ್ಸ್ ಪರ್ಮನೆಂಟ್ ನಾವು ಹಾಕ್ತಾ ಇರಬೇಕು ಸೇಮ್ ಅಂತ. ಹಾಗೆ ನಾನೊಂದು ಐದು ಟ್ಯಾಗ್ಸ್ ಪರ್ಮನೆಂಟ್ ಹಾಕ್ತೇನೆ, ಮತ್ತು ಕೆಲವು ಚೇಂಜ್ ಮಾಡಿ ಎಕ್ಸ್ಪೆರಿಮೆಂಟ್ ಬೇಸ್ ಮಾಡ್ತಾ ಇರ್ತೇನೆ. ನನಗೆ ಅದು ಹೇಗೆ ಹಾಕಬೇಕಂತ ಹೀಗೆ ಅಂತ ನನಗೆ ಸಹ ಗೊತ್ತಿಲ್ಲ ಅಂತ, ಅದರದ್ದು ಪ್ರೊಸೀಜರ್ ಎಲ್ಲ ನನಗೆ ಸಹ ಅರ್ಥ ಆಗೋದಿಲ್ಲ ಏನು ಅಂತ ಹೇಳಿ. ನಂದು ನೋಡಿ ಮೊನ್ನೆ ಜಾತ್ರೆದು ರಾಮೋತ್ಸವದ್ದೆಲ್ಲ ವೀಡಿಯೋಗೆ ಒಂದೇ ವ್ಯೂಸ್ ಎಷ್ಟು ಡೌನು ನೋಡಿ, ಟ್ವೆಂಟಿ ಪರ್ಸೆಂಟ್ ವ್ಯೂಸು ನನಗೆ ಇಷ್ಟರವರೆಗೆ. ಎಷ್ಟು ಬೇಸರ ಆಗ್ತದಲ್ಲ, ನಾವು ಅಷ್ಟು ಕಷ್ಟಪಟ್ಟು ಎಲ್ಲರ ಎದುರು ನಿಂತು ವೀಡಿಯೋ ಮಾಡಿ ಎಲ್ಲ ತರುವಾಗ ಅದಕ್ಕೆ ಒಂದು ವ್ಯೂಸೇ ಇಲ್ಲ ಅಂತ ಹೇಳಿದರೆ ಭಾರಿ ಬೇಜಾರಾಯಿತು ಅಂತ ನನಗೆ. ಅದಕ್ಕೆ ಒಂದು ರೆಕಮೆಂಡೇಶನ್ ಕಂಡಪಟ್ಟೆ ಹೋಗಿದೆ ನನಗೆ. ಅದಕ್ಕೆ ಸಿ ಟಿ ಆರ್ ಬಂದದ್ದು ಎಷ್ಟು, ನಾಲ್ಕು ಪರ್ಸೆಂಟ್, ಮತ್ತೊಂದಕ್ಕೆ ಎರಡು ಪರ್ಸೆಂಟ್, ರಾಮೋತ್ಸವದ ಎರಡು ಪರ್ಸೆಂಟ್ ಸಿ ಟಿ ಆರ್ ಅಂತೆ. ಭಾರಿ ಬೇಜಾರಾಯ್ತು. ಅಂದರೆ ಎಂತ ನಮ್ಮವರಿಗೆ ಯಾರಿಗೆ ಸಹ ಅದು ರೆಕಮೆಂಡೇ ಆಗಲಿಲ್ವಾ ಅಂತ ಗೊತ್ತಿಲ್ಲ, ಡೈಲಿ ನೋಡುವವರಿಗೆಲ್ಲ. ಹಾಗೆ ಅದು ಎಂತ ಅಂತ ಗೊತ್ತಿಲ್ಲ ಅಂತ ನನಗೆ, ಯಾವುದರ ಮೇಲೆ ಅದು ವ್ಯೂಸು ಬರುವುದು ನಮಗೆ ಅರ್ಥ ಆಗುದಿಲ್ಲ. ಹಾಗೆ ನಾನು ಹೇಳಿದ್ದು ವಿಷಯ ಟ್ಯಾಕ್ಸ್ ಅದೇ ಒಂದು ಐದು ಟ್ಯಾಕ್ಸ್ ಪರ್ಮನೆಂಟ್ ನಾವು ಯಾವಾಗಲೂ ಹಾಕುವುದನ್ನು ಹಾಕಬೇಕು ಅಂತ.
ಮತ್ತು ನನ್ನ ಮಕ್ಕಳ ಎಜುಕೇಷನ್ ಕೇಳಿದೆ. ನನ್ನ ಮಗ ಈಗ first year triple I T ಧಾರವಾಡದಲ್ಲಿ ಸ್ಟಡಿ ಮಾಡ್ತಾ ಇದ್ದಾನೆ, ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್. ಮಗಳು ಫಸ್ಟ್ ಇಯರ್ ಮೆಡಿಕಲ್ ಇದು ಆಯ್ ಅಂದರೆ ಫಸ್ಟ್ ಇಯರ್ ಅಂದರೆ ಆಯ್ತು ಅವಳದು ಸ್ಟಾ ಇನ್ನು ಮುಗಿತಾ ಬಂತು. ಇದು ಆಯುರ್ವೇದಿಕ್ ಮೆಡಿಕಲ್ ಸೈನ್ಸ್ ಮಾಡ್ತಾ ಇದ್ದಾಳೆ ಮೈಸೂರಲ್ಲಿ. ಸೊ ಇದಿಷ್ಟು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ ಇವತ್ತಿನ ವೀಡಿಯೋ ಎಲ್ಲ. ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಕಾ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Take care. Bye bye. Good night. Stay happy, healthy and fit. Jai Shriram. ನನ್ನ ಚಪ್ಪಲ್ ಮೊನ್ನೆ ಅಮೆಝಾನ್ ಅಮೆಝಾನಿಂದ ತಗೊಂಡ ಚಪ್ಪಲಿದು ಡಿಸ್ಕ್ರಿಪ್ಷನನ್ನು ನಾನು ಇವತ್ತು ಹೇ ಶಿ ಅಮೆಝಾನಿದ್ದು ಅಮೆಝಾನ್.